ಪ್ರಯಾಗ್ರಾಜ್ನಲ್ಲಿ ನಡೀತಿರ್ತಕ್ಕಂತಹ ಮಹಾಕುಂಭಮೇಳದಲ್ಲಿ ಈ ಇವತ್ತಿನ 29ನೇ ತಾರೀಕಿಗೆ ಇರತಕ್ಕಂತಹ ಮೌನಿ ಅಮಾವಾಸ್ಯೆಯ ದಿನ ಆಗಿರ್ತಕ್ಕಂತಹ ಕಾಲ್ತುಳಿತದಲ್ಲಿ ಅನೇಕ ಜನ ತೀರೋಗಿದ್ದಾರೆ ಅಂತ ಬಿಟ್ಟಂತ ವಿಷಯ ಗೊತ್ತಾಗಿದೆ. ಆದ್ರೆ ಅದಕ್ಕಿಂತನೂ ಇವತ್ತು ಬಂದಿರತಕ್ಕಂತಹ ಕೋಟ್ಯಾಂತರ ಜನ ಭಕ್ತರಿಗೆ ಎಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಕ್ಕೆ ಅವಕಾಶ ಮತ್ತು ಯಾರಿಗೆ ಅಲ್ಲಿ ಅವಕಾಶ ಸಿಗ್ತಾ ಇಲ್ಲ ಅಂತ ಬಿಟ್ಟು ಅಂತ ಹೇಳಿದ್ರೆ ಅವ್ರಿಗೆಲ್ಲರಿಗೂ ಸಹ ಗಂಗಾ ತಟದಲ್ಲಿ ಸ್ನಾನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಹಾಗಾಗಿ ಯಾರು ವಿಚಲಿತರಾಗುವಂತಹ ಅವಶ್ಯಕತೆ ಇಲ್ಲ ಮತ್ತೆ ಯಾರು ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಕರ್ನಾಟಕದಿಂದ ಮತ್ತು ಇಡೀ ಭಾರತ ದೇಶದಿಂದ ಅತಿ ಹೆಚ್ಚಿನ ಭಕ್ತಾದಿಗಳು ಬಂದು 144 ವರ್ಷಕ್ಕೆ ನಡೆಯುವಂತಹ ಈ ಕುಂಭಮೇಳದಲ್ಲಿ ಭಾಗವಹಿಸಿ ಎಲ್ಲರೂ ಸಹ ಮಿಂದೆದ್ದು ತಮ್ಮ ದೋಷಗಳನ್ನ ಪರಿಹಾರ ಮಾಡ್ಕೊಳ್ಬೇಕು ಅಂತ ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತೀನಿ.
ನನ್ನ ಹೆಸರು ಸ್ವಾಮಿ ಪ್ರಬೋಧಾನಂದ್. ನಾನು ಬಂದಿದ್ದೀನಿ ಇಲ್ಲಿಂದ ಲಕ್ನೋ, ಉತ್ತರ ಪ್ರದೇಶ ರಾಜಧಾನಿ. ಪಾರಬ್ರಹ್ಮ ಸಾಯುಜ ಶರಣಮೆ. ನಮ್ಮ ಗುರುಗಳ ಹೆಸರಿದೆ ಮಾ ಆಶುತೋಷ ಅಮರಿ ಬಾಬಾ ಆಶುತೋಷ ಅಮರ್ ಮಹಾಜರು. ಇಲ್ಲಿ ಬಂದು ನಾನು 25 ಡೇಸ್, 25 ದಿನ ಹೆಚ್ಚು ಹೆಚ್ಚು ದಿನ ಆಗಿದೆ. ಇಲ್ಲಿ ನಾನು ಸುತ್ತಾಡ್ತೀವಿ, ಭ್ರಮಣೆ ಮಾಡ್ತಿರ್ತೀವಿ. ಆದರೆ ಕೆಲವರು ಭ್ರಾಂತಿಗಳು ಭಾಳ ಆಗಿದೆ ಇಲ್ಲಿ. ಆ ಭ್ರಾಂತಿಗೆ ನೀವು ಬಲಿ ಆಗಬಾರ್ದು. ಶಾಶ್ವತ ನಾವು ಇಲ್ಲಿ ದಿನ ಹೋಗ್ತೀವಿ ಬರ್ತೀವಿ. ಈ ದಿನ ನಾವು 20 ಕಿಲೋಮೀಟರ್ ಇಲ್ಲೇ ರನ್ ಮಾಡ್ತೀವಿ ನಡ್ಕೋತ ನಡ್ಕೋತ. ಯಾಕಂದರೆ ಇಲ್ಲಿ ಭೀ ಒಂದು ಭ್ರಾಂತಿಗಳು ಭಾಳಷ್ಟು ನಡೆದಿದೆ. ಆ ಭ್ರಾಂತಿಗೆ ನೀವು ಬಲಿ ಆಗಬೇಡಿ. ಯಾವ ಎಲ್ಲ ಪರಿಸ್ಥಿತಿ ಸರ್ವಸಾಮಾನ್ಯ ಪರಿಸ್ಥಿತಿಗಳಿದೆ. ಇಷ್ಟು ಕೋಟ್ಯಾನ್ ಜನ ಬರ್ತಾರ, ಲಕ್ಷಾಂತರ ಜನ ಬರ್ತಾರ ಅಂದರೆ ಎಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಪ್ರಶ್ನೆ ಸಮಸ್ಯೆ ಆಗುತ್ತದೆ. ಆದರೆ ಸಮಸ್ಯೆ ದೊಡ್ಡದಂಥ ಪರಿಸ್ಥಿತಿ ಮಾಡಿ ಜನ ಭ್ರಾಂತಿಯಿಂದ ಇದು ಮಾಡ್ತಿದ್ದಾರೆ. ಅದಕ್ಕೆ ನೀವು ಬಲಿಯಾಗಬೇಡಿ. ನಿಶ್ಚಿಂತನಾಗಬೇಕಂತಿ ಬಹು ದುಶ್ಚಿಂತ ಒಳಗೆ ಕುಂತಿ ಯಾಕೋ ಎಲ್ಲ ನಿನಗೆ ಭ್ರಾಂತಿ. ಭ್ರಾಂತಿ ಇಲ್ಲೇ ಬರಬೇಡಿ, ಶ್ರದ್ಧಾಯುಕ್ತ ಇಲ್ಲಿ ಬರ್ರಿ. ಇದು ನಮ್ಮ ಸನಾತನ ಧರ್ಮದ ವಾಸ್ತವಿಕದ ಶಕ್ತಿ ಪ್ರದರ್ಶನ ಭೀ ಇದೆ, ಶಕ್ತಿ ದರ್ಶನ ಭೀ ಇದೆ. ಇಲ್ಲಿ ನಿಮಗೆ ಶಕ್ತಿ ದರ್ಶನ ಭೀ ಆಗಬಹುದು, ಶಕ್ತಿದ ಪ್ರದರ್ಶನ ಭೀ ಆಗೋದು. ಎಷ್ಟು ಜನ ಎಲ್ಲಿ ಎಲ್ಲಿಂದ ಬಂದಿದ್ದಾರೆ, 40 ಕಂಟ್ರೀಸ್ ಜನ ಬಂದಿದ್ದಾರೆ, ಬಾಹ್ಯ ವಿದೇಶಿ ಜನಗಳು ಅವ್ರು ಭೀ ಬಂದು ಇಲ್ಲಿನ ಶ್ರದ್ಧೆ ಮೂಲಕ ಪೂಜೆ ಅರ್ಚನೆ ಮಾಡಿ ತನ್ನ ಪುಣ್ಯದ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಆ ಪ್ರಕಾರನೇ ಇಲ್ಲಿ ನೀವು ಬನ್ನಿ. ನಿಮ್ದು ಸಾರ್ಥಕತೆ ಆಗೋದೆ, ಜನನ ಮರಣ ಚಕ್ರದಿಂದ ನೀವು ಪಾರಾಗ್ತೀವಿ. ನಿಮ್ಮದು ಮುಂದಿನ ಎಲ್ಲ ಸಮಸ್ಯೆಗಳು ಈ ಸಂಗಮ ತೀರ್ಥದಲ್ಲಿ ಬಂದು ಪ್ರಯಾಗದಲ್ಲಿ ಬಂದು ನೀವು ಅಲ್ಲಿಂದ ಮುಕ್ತಿ ಆಗ್ತೀರಾ. ಅಲ್ಲಿಂದ ನಿಮ್ಮ ಜೀವನದ ಸೌಖ್ಯ ಲಾಭ ನಿಮಗೆ ಪ್ರಾಪ್ತಿ ಆಗೋದು, ಇದ್ರಾಗೇನು ಸಂಶಯ ಇಲ್ಲ. ಅಮಾವಾಸ್ಯೆ ದಿನ ಇವತ್ತು ಜನ ಇಲ್ಲಿ ಒಂದು 10 ಕರೋಡ್ ಹೆಚ್ಚು ಬರೋದು ಅಪೇಕ್ಷೆ ಇತ್ತು, ಅದಕ್ಕಿಂತ ಹೆಚ್ಚು ಜನ ಬಂದಿದ್ದಾರೆ. ಭಾಳಷ್ಟು ಜಾಗ ಬರೋರ್ ಜನಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡೋ, ಎಲ್ಲಿ ರೋಡ್ ದಂಡಿಗೆ ಎಲ್ಲೆಲ್ಲಿ ಅವ್ರು ಅಡ್ಜಸ್ಟ್ ಮಾಡೋ, ಅವ್ರೇನು ತನ್ನ ಒಂದಿನ ದಿವಸದ ಒಂದು ಏನು ಇದೆ, ಅವ್ರ ನಿದ್ರೆ ಇದೆ, ಅವ್ರದ ಜಾಗ ಇಲ್ಲ, ಅದು ಸರಿ ಅದ. ಆದ್ರೆ ಸಹ ಇಲ್ಲಿ ಮೂಲ ಉದ್ದೇಶ ಅದ ವಾಸ್ತವಿಕ ಮೌನಿ ಅಮಾವಾಸ್ಯದಿಲ್ಲ ಇಷ್ಟು ಭ್ರಾಂತಿಗಳು ಅಲ್ಲೇ ವಿರುದ್ಧವಾಗಿ ಜನ ಬಿ ಇದ್ದಾರೆ, ಪೊಲಿಟಿಕಲ್ ಜನ ವಿರೋಧಿ ಬಿ ಇದ್ದಾರೆ. ಇಲ್ಲಿ ವ್ಯವಸ್ಥೆಯಲ್ಲಿ ಈ ಥರ ಆಗಬಾರ್ದು. ಹೊಟ್ಟೆ ಕಿಚ್ಚು ಸುಧಾ ಬಂದ್ಬಿಟ್ಟಿದೆ ಜನರಿಗೆ, ಇಷ್ಟು ಜನ ಹೆಂಗೆ ಸೇರಿದ್ದಾರೆ, ಸನಾತನ ಧರ್ಮದ ಇಷ್ಟು ವಿಶೇಷವಾಗಿ ಶಕ್ತಿ ದರ್ಶನ ಆಗ ಮೂಲಕ ಅವ್ರಿಗೆ ಹೊಟ್ಟೆ ಕಿಚ್ಚು ಆಗಿದೆ. ಅದಕ್ಕೆ ನೀವು ಬಲಿ ಆಗಬಾರ್ದು. ಮೌನಿ ಅಮಾವಾಸ್ಯದ ಫಲ ನಿಮಗೆ ಸಿಗುತ್ತದೆ. ಇಲ್ಲಿ ಬರಬೇಕು ಎಲ್ಲ ಕರ್ನಾಟಕ, ಎಲ್ಲ ಆಂಧ್ರ ಇರಲಿ, ಕೇರಳ ಇರಲಿ, ಎಲ್ಲ ಜನ ಇಲ್ಲಿ ಬರಬೇಕು. ನಮ್ಮ ಸೌತ್ ಜನ ಸಹ ಇಲ್ಲಿ ಬರಬೇಕು. ಇಲ್ಲಿ ಒಂದು ಪರಂಪರೆ ಇದೆ, ಆ ಪರಂಪರೆ ನಾವು ಮುಂದೆ ಇದಕ್ಕಿಂತ ಹೆಚ್ಚು ಜನಗೆ ಸಂದೇಶ ತಲುಪಬೇಕು ನಾವು ಆ ಥರ.
ನಾವು ವಿಜಯ್ ಕುಮಾರ್ ಅಂತ ಹೇಳ್ರಿ, ಚಿಂಚೋಳಿ, ಗುಲ್ಬರ್ಗ ಜಿಲ್ಲಾ, ಚಿಂಚೋಳಿ ತಾಲೂಕಿನಿಂದ ಬಂದಿದ್ದೀವಿ. ನಾವು ಬಹಳ ದಿನದ ಹಿಡಿದು ನಮಗೂ ಕೇಳಿದ್ದೀವಿ, ನಮ್ಮ ಹಿರಿಯರು ಹೇಳ್ತಿದ್ರು. ಅದೇ ರೀತಿ ನಾವು ಈ ಪುಣ್ಯ ಸ್ನಾನ ಮಾಡ್ಬೇಕಂತ ಆಸೆ ಇಟ್ಕೊಂಡು, ಬಹಳ ಆಸೆ ಇಟ್ಕೊಂಡು ಇಲ್ಲಿಗೆ ಬಂದಿದ್ದೇವೆ. ನಮಗೆ ಬಹಳ ಪವಿತ್ರ ಅನುಭವ ಆಯ್ತು ಇಲ್ಲಿ ಸ್ನಾನ ಮಾಡಿದ ನಂತರ. ಈ ಜನಕ್ಕೆ ನೋಡಿ ಏನೋ ಆಗಿರ್ಬೋದು ಅಂತ ನನಗೂ ಭಯನೂ ಇದ್ದಿತ್ತು. ಬಟ್ ಎಲ್ಲ ಸ್ನಾನ ಮಾಡಕ್ ಬಹಳ ಸರಿಯಾಗಿ ಅನ್ಸತ್ತೆ ನಮ್ಗೆ. ಎಷ್ಟೇ ಜನ ಇದ್ರು ನಮ್ಗೆ ಯಾವುದೇ ರೀತಿ ಏನು ತೊಂದರೆ ಇಲ್ಲದೇನೆ ಸುಗಮವಾಗಿ ಬಂದಿದ್ದೇವೆ. ಅದೇ ರೀತಿ ವಾಪಸ್
ಯಾವ ಬಂದಿರಿ ನೀವು?
ನಾವು ಮೊನ್ನೆ 26 ತಾರೀಕು ಬಂದಿದ್ದೇವೆ ಅಲ್ಲಿಂದ. ಅಲ್ಲಿಂದ ಒಂದ್ ರಾತ್ರಿ ಯಾವ್ದೋ ನಾಗ್ಪುರಲ್ಲಿ ಸ್ಟೇ ಮಾಡಿದ್ವಿ. ಎರಡನೇ ರಾತ್ರಿ ದೇವನಾಗ ಸ್ಟೇ ಮಾಡಿದ್ವಿ.
ಇಲ್ಲ, ನಿಮ್ಗೆ ಹೆಂಗ್ ಅನ್ಸತ್ತ? ನಿಮ್ಗೆಲ್ಲ ಒಳ್ಳೆ ಸರಿಯಾಗಿ ಅನ್ಸತ್ತದ?
ಸರಿಯಾಗದ್ರಿ, ಯಾವುದೇ ರೀತಿಲಿ ಇದು ಇಲ್ಲ, ಎಲ್ಲ ರೀತಿಲಿ ಸರಿಯಾಗದ, ಎಲ್ಲ ವ್ಯವಸ್ಥೆ ಸರಿಯಾಗದ. ಒಂದ್ ರೀತಿಲಿ thanks ಹೇಳ್ಬೇಕು ನಾವು ಉತ್ತರ ಪ್ರದೇಶ ಸರ್ಕಾರಕ್ಕೆ. ಯಾವುದೇ ರೀತಿ ಕುಂದು ಕೊರತೆ ಇಲ್ದಂಗೆ ಎಲ್ಲ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡ್ಯಾರ.
ಮಹಾದೇವ್.
ಹರ ಹರ ಮಹಾದೇವ್.
ನಾವು ಕರ್ನಾಟಕ ಜಿಲ್ಲಾ ಡಿಸ್ಟಿಕ್, ರಾಜ್ಯ, ಗುಲ್ಬರ್ಗ ಡಿಸ್ಟಿಕ್, ಚಿಂಚೋಳಿ ತಾಲೂಕು, ಯಲಕಪಳ್ಳಿ ಗ್ರಾಮದಿಂದ ಬಂದೀವಿ. ನಾವು ಮೊನ್ನೆ ಬಿಟ್ಟಿದ್ದೀವಿ. ಮೊನ್ನೆ 26ನೇ ತಾರೀಕು 8 ಗಂಟೆ ಬಿಟ್ಟಿವಿ ನಾವು. ನಿನ್ನೆ ಬಂದು ಮುಟ್ಟಿದ್ದೇವೆ. ಬಂದ್ ಕೇಸಿದೆಲ್ಲ ಬಂದು ಇವತ್ತು ಬೆಳಗ್ಗೆ ಬಂದು ಪುಣ್ಯ ಸ್ನಾನ ಮಾಡಿದೀವಿ. ಏನು ಇಲ್ಲಿ ಗರ್ದಿ ಏನಿಲ್ಲ, ಎಲ್ಲ ಸರಿ ಒಳ್ಳೆ ಐತಿ ಎಲ್ಲ. ಅದೇನೋ ಆತಂಕ ಆಗಿದೆ ಬೆಳಗ್ಗೆ ಅದು ಆಗಿದೆ ಅಂತ ಎಲ್ಲ. ನಮ್ಮಿಂದ ಒಂದು 5 ಕಿಲೋಮೀಟರ್ ದೂರ ಐತಿ. ಅಂದ್ರೆ ಇಲ್ಲಿ ಏನೋ ಸುರಕ್ಷಿತವಾಗಿ ಐತಿ ಎಲ್ಲ. ನಾವೆಲ್ಲ ಸಹ ಪುಣ್ಯ ಸ್ನಾನ ಮುಗಿಸ್ಕೊಂಡು ಮತ್ತೆ ದರ್ಶನ ಮಾಡ್ಕೊಂಡು ಬರ್ತಾ ಇದೀವಿ ನಾವೆಲ್ಲ.
ಬಂದು ವಾಪಸ್ ಹೋಗ್ಲಕತ್ತೀವಿ ಇಷ್ಟೇ. ಏನಪ್ಪಾ ಅಂದ್ರ ಊಟ ಸ್ವಲ್ಪ ವ್ಯವಸ್ಥೆ ಅಸ್ತ ಅಸ್ತ ಐತೆ ಅಷ್ಟೇ, ಮತ್ತೇನಿಲ್ಲ. ಎಲ್ಲ ರೀತಿಲೂ ಒಳ್ಳೇದಾಗೈತಿ. ಇದು ಪ್ರಯಾಗ್ರಾಜ್ ಒಂದು ಜಬರ್ದಸ್ತ್ ನೋಡೋ ಸೀನ್ ಮಾಡಿಬಿಟ್ಟಿದಾರಲ್ಲ ಇಲ್ಲಿ, ಸರಿಯಾಗೈತಿಲ್ಲ.